ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕೆಬಿಜಿ ಸ್ವಯಂ ಸೇವಕರ ವತಿಯಿಂದ ಬಾಗಲೂರು ಗ್ರಾಮದಲ್ಲಿ ಆಯೋಜಿಸಿದ್ದ ನಮ್ಮೂರ ಹೆಮ್ಮೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಜಾಲ ಹೋಬಳಿಯ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು ಗೌರವ ಸನ್ಮಾನ ನೀಡಿ ಪ್ರೋತ್ಸಾಹಿಸಿದರು. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ವಾಚ್, ವಾಟರ್ ಬಾಟಲ್ ಸೇರಿದಂತೆ ವಿವಿಧ ಉಡುಗೊರೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಕೆ ಅಶೋಕನ್ ರವರು, ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಹಾಪ್ರಧಾನ ಕಾರ್ಯದರ್ಶಿ ಶ್ರೀ ಬಿ ಕೆ ನಾರಾಯಣಸ್ವಾಮಿ ರವರು, ಉಪಾಧ್ಯಕ್ಷರಾದ ಶ್ರೀ ಜೈ ಕುಮಾರ್ ರವರು, ಪ್ರಧಾನ ಕಾರ್ಯದರ್ಶಿ ಶ್ರೀ ಟಿ ಪಿ ಸತೀಶ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಧುಗೌಡ, ತಾಲೂಕು ಪಂಚಾಯಿತಿ ಸದಸ್ಯ ಉದಯ್ ಶಂಕರ್, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶ್ರೀ ಶಾಂತಕುಮಾರ್ ರವರು ಯಡಿಯೂರು, ಮಾರೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ನಂಜೇಗೌಡರು, ಯುವ ಮುಖಂಡರಾದ ರಾಹುಲ್, ಚೇತನ್, ಶಿವು, ರಾಮೇಗೌಡ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ವಿದ್ಯಾರ್ಥಿಗಳು, ಪೋಷಕರು, ಸ್ಥಳೀಯರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು ಮಾತನಾಡಿ, ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಐದು ಸಾವಿರಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಮ್ಮೂರ ಹೆಮ್ಮೆ ಕಾರ್ಯಕ್ರಮದ ಮೂಲಕ ಗೌರವ ಸನ್ಮಾನ ನೀಡಿ ಮುಂದಿನ ವ್ಯಾಸಂಗಕ್ಕೆ ಪ್ರೋತ್ಸಾಹಿಸಿದ ಸನ್ಮಾನ್ಯ ಕೃಷ್ಣ ಬೈರೇಗೌಡರವರಿಗೆ, ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರಿಗೆ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು.
ಗೌಡರು ಅವರ ಆದೇಶದ ಮೇರೆಗೆ ನಮ್ಮ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಮೀನಾಕ್ಷಿ ಮೇಡಮ್ ಅವರು ಇವತ್ತೆಲ್ಲ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೂಡ ಅವರ ಕೈಯಾರ ಎಲ್ಲರಿಗೂ ಕೂಡ ಆನರ್ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಖುಷಿ ತರುವಂತ ವಿಚಾರ. ಮತ್ತೆ ಈ ನಮ್ಮೂರ ಹೆಮ್ಮೆ ಕಾರ್ಯಕ್ರಮಕ್ಕೆ ನಮ್ಮ ಜಾಲ ಹೋಬಳಿಯ ಅನೇಕ ಮುಖಂಡರುಗಳು ಇದಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃಷ್ಣ ಬೈರೇಗೌಡರ ಆ, ಪರವಾಗಿ ಮತ್ತೆ ಮೀನಾಕ್ಷಿ ಮೇಡಮ್ನ ಪರವಾಗಿ ನಾನು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಆ, ಜೂನ್ ಹದಿನಾರರಿಂದ ಡೇಟ್ ಮುಂದಕ್ಕೆ ಹೋಗ್ತಾನೆ ಇತ್ತು ಮೇಡಮ್. ಪ್ರತಿ ವಾರ, ಯಾಕಂದ್ರೆ ಫಸ್ಟ್ ನಾವೇ ಮಾಡಬೇಕಾಗಿತ್ತು, ಇವಾಗ ಲಾಸ್ಟ್ ನಾವೇ ಮಾಡಿದ್ದೀರಿ. ಆದ್ರೂ ಕೂಡ ಎಲ್ಲ ವಾರ್ಡ್ಗಿಂತ ಮೇಡಮ್, ಎಲ್ಲ ವಾರ್ಡ್ಗಿಂತ ವಿಭಿನ್ನವಾಗಿ ಜಾಲ ಹೋಬಳಿಯಲ್ಲಿ ನಾವು ಇವತ್ತು ನಮ್ಮೂರ ಹೆಮ್ಮೆಯನ್ನ ಮಾಡಿದ್ದೀರಿ ಅನ್ನೋ ಖುಷಿ ನಮ್ಮೆಲ್ಲರಿಗೂ ಇದೆ. ಆ- ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಇವತ್ತು ಬ್ಯಾಗ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಮತ್ತೆ ಬಾಟಲ್ ಆಗಿರ್ಬೋದು, ಮತ್ತೆ ಟಾಪ್ ಟೆನ್ ಅವ್ರಿಗೆ ಟ್ಯಾಬ್ ಕೊಡೋದಾಗಿರ್ಬೋದು, ಮತ್ತೆ ಸ್ಮಾರ್ಟ್ ವಾಚ್ ಕೊಡೋದಾಗಿರ್ಬೋದು. ನಾವು ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳಿಗೆ ಉತ್ತೇಜನ ಕೊಟ್ಟು ಮುಂದೆ ಅವರ ಓದಿನ ಒಂದು ಅವರ ಇದರಲ್ಲಿ ಒಂದು ಒಳ್ಳೆಯದಾಗಲಿ, ಇನ್ನೂ ಕೂಡ ನಮ್ಮ ಕ್ಷೇತ್ರದ ಮಕ್ಕಳು ಮುಂದೆ ಬರಲಿ, ಓದನ್ನ ಯಾರು ಕೂಡ ಕಸಿಯೋದಕ್ಕಾಗಲ್ಲ, ಇನ್ನೂ ಒಂದಷ್ಟು ಒಳ್ಳೆ ವಿದ್ಯಾವಂತರಾಗ್ಲಿ, ಇನ್ನೊಂದಷ್ಟು ವಿದ್ಯಾವಂತರಿಗೆ ಆ, ಪ್ರೋತ್ಸಾಹ ಕೊಡುವಂಥದ್ದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ನಮ್ಮೂರ ಹೆಮ್ಮೆ ಅಂದ್ರೆ ಅವರು ನಮ್ಮೂರಿಗೆ ಕೂಡ ಹೆಮ್ಮೆ ಅಂತ ಒಂದು ಬಿರುದನ್ನ ಇಟ್ಟು ನಮ್ಮೂರ ಹೆಮ್ಮೆ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಮ ಮುಖಂಡರುಗಳಾಗಿರ್ಬೋದು, ಯುವಕರಾಗಿರ್ಬೋದು, ರಾತ್ರಿ ಹಗಲು ದುಡಿದು ಅವರು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲು ಕಾರಣೀಭೂತರಾಗಿರ್ತಾರೆ. ನಾನು ಎಲ್ರಿಗೂ ಕೂಡ ಜಾಲ ಹೋಬಳಿಯ ಮುಖಂಡರು, ಯುವಕರು ಮತ್ತೆ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಕೃಷ್ಣ ಬೈರೇಗೌಡರ ಪರವಾಗಿ. ಯಾಕಂದ್ರೆ ಅವರು ಇವತ್ತು ಇಡೀ ರಾಜ್ಯ ಸುತ್ತಬೇಕಾಗಿರೋದ್ರಿಂದ ಮತ್ತೆ ತುರ್ತು ಪರಿಸ್ಥಿತಿ ಅಲ್ಲಿ ಆ, ಶಿರೂರು ಮತ್ತೆ ಅಂಕೋಲ ಈ ಭಾಗದಲ್ಲಿ ಏನು ಸ್ಲೈಡ್ ಆಗಿತ್ತು, ಇವತ್ತು ಮುಖ್ಯಮಂತ್ರಿಗಳು ಕೂಡ ವಿಸಿಟ್ ಆಗ್ತಾ ಇದೆ. ನೀವು ಕೂಡ ಎಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಾ. ಅವರು ಮಳೆಯಲ್ಲಿ ಕೂಡ ಕಾರ್ಯ ಕಾರ್ಯಾಚರಣೆಯಲ್ಲಿ ಅವರು ಅಲ್ಲಿ ತೊಡಗಿದ್ದಾರೆ. ನಾ ಅವರ ಅವರ ಒಂದು ಆ, ರಾಜ್ಯಕ್ಕೆ ಓಡಾಡ್ತಾ ಇರೋದು ನಮಗೂ ಕೂಡ ಒಂದು ಹೆಮ್ಮೆ ತರ ಅಂತ ವಿಚಾರ. ಹಾಗಾಗಿ ಕೃಷ್ಣ ಬೈರೇಗೌಡರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆದ್ರು ಕೂಡ ಒಂದು ಚೆನ್ನಾಗಿ ನಡೀತು ಅನ್ನೋದು ಕೂಡ ಆ, ಈಗಾಗಲೇ ನಾವು ಆ, ನಮ್ಮ ಮಿನಿಸ್ಟ್ರಿಗೆ ಸಂದೇಶವನ್ನ ಕಳಿಸ್ಬೇಕು ಅಂತಾನು ಕೂಡ ಮೇಡಮ್ ಅವ್ರಿಗೆ ನಮ್ಮ ಜಾಲ ಹೋಬಳಿಯ ಮುಖಂಡರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.